ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಮಹೇಶ್ ಪ್ರಸಾದ್, ಕಿಡ್ನಿ ಸ್ಪೆಷಲಿಸ್ಟ್, ಫೋರ್ಟಿಸ್ ಹಾಸ್ಪಿಟಲ್, ಬೆಂಗಳೂರು. ಸೊ ಇವತ್ತಿನ ನನ್ನ ಟಾಪಿಕ್ಕು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಸೊ ಫಸ್ಟು ಕಿಡ್ನಿ ಫಂಕ್ಷನ್ಸ್ ಏನು ಅಂತ ತಿಳ್ಕೊಳ್ಳೋಣ. ಕಿಡ್ನಿ ಫಂಕ್ಷನ್ಸ್ ಬಂದು ಮೇನಾಗಿ ಸಾಲ್ಟು, ವಾಟರ್ ರೆಗ್ಯುಲೇಟ್ ಮಾಡುವಂಥದ್ದು, ಆಮೇಲೆ ನಮ್ಮಲ್ಲಿ ಆ, ಉತ್ಪತ್ತಿ ಆಗೋ ವೇಸ್ಟ್ ಪ್ರಾಡಕ್ಟ್ಸ್ನ ಆಚೆ ಕಡೆ ಯೂರಿನ್ ಮೂಲಕ ಹಾಕೋದು, ಆಮೇಲೆ ಹಿ ಹಿಮೋಗ್ಲೋಬಿನ್ನ ಮೇಂಟೈನ್ ಮಾಡೋದು, ಕ್ಯಾಲ್ಶಿಯಮ್ನ, ಫಾಸ್ಫರಸ್ನ, ಯೂರಿಕ್ ಆ್ಯಸಿಡ್ನ, ಬೇರೆ ಹಲವಾರು ಎಲೆಕ್ಟ್ರೋಲೈಟ್ಸ್ನ ಅದು ಬ್ಯಾಲೆನ್ಸ್ ಮಾಡುತ್ತೆ ನಮ್ಮ ಬಾಡಿಲಿ. So even blood pressure control ಕೂಡ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡುತ್ತೆ ನಮ್ಮ ಕಿಡ್ನೀಸು. ಸೊ ಈ ಥರ ವೆರಿ ಆ್ಯಕ್ಟಿವ್ ಕಿಡ್ನಿ ಕಿಡ್ನೀಸು, ಆ್ಯಕ್ಟಿವ್ ಆರ್ಗನ್ಸ್ನ ನಾವು ಚೆನ್ನಾಗಿ ಇಟ್ಕೊಬೇಕಾಗತ್ತೆ. ಅಕಸ್ಮಾತ್ ನಮ್ಗೆ ಗೊತ್ತಾಗದೆ ಒಂದೊಂದು ಸಾರಿ ಅದು ಡ್ಯಾಮೇಜ್ ಆಗ್ತಾ ಇರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ. ಅಕಸ್ಮಾತ್ ಏನಾದರೂ ಡ್ಯಾಮೇಜು ಮೂರು ತಿಂಗಳಕ್ಕಿಂತ ಜಾಸ್ತಿ ಇತ್ತು ಅಂತ ಅಂದ್ಕೊಂಡ್ರೆ ಅಂದ್ಕೊಂಡಿದ್ದಾಗ ನಾವು ಅದು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಕರಿತೀವಿ. ಸೊ ಕ್ರಾನಿಕ್ ಕಿಡ್ನಿ ಡಿಸೀಸ್ನ ನಾವು ಹೇಗೆ ಡಿಫೈನ್ ಮಾಡ್ತೀವಿ ಅಂದರೆ, ಯೂಶ್ವಲಿ ಒಂದು ಸೀರಮ್ ಕ್ರಿಯಾಟಿನಿನ್ ಅಂತ ಮಾಡಿಸ್ತೀವಿ. ಅದನ್ನು ಮಾಡಿಸ್ಬಿಟ್ಟು ಇ ಜಿ ಎಫ್ ಆರ್ ಅಂತ ಕರಿತೀವಿ, ಎಸ್ಟಿಮೇಟೆಡ್ ಗ್ಲೋಮೆರುಲರ್ ಫಿಲ್ಟ್ರೇಷನ್ ರೇಟ್ ಅಂತ ಹೇಳಿ. ಅದು less than sixty M L ಇದ್ದಾಗ, ಪ್ಲಸ್ ಒಂದು ಯೂರಿನ್ ರೂಟೀನ್ ಯೂರಿನ್ ರೂಟೀನಲ್ಲಿ ಅಥವಾ ಯೂರಿನ್ ಎ ಸಿ ಆರ್ ಅಥವಾ ಪಿ ಸಿ ಆರ್ ಅಂತ ಒಂದು ಪ್ರೋಟೀನ್ ಟೆಸ್ಟ್ ಮಾಡ್ತೀವಿ. ಅದರಲ್ಲಿ ಪ್ರೋಟೀನ್ ಲೀಕ್ ಇದ್ದಾಗ ನಾವು ಕ್ರಾನಿಕ್ ಕಿಡ್ನಿ ಡಿಸೀಸ್ ಇರ್ಬೋದು ಅಂತ ಕರಿತೀವಿ. ಅಥವಾ ಈವನ್ ಇಮೇಜಿಂಗಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ತೀವಿ. ಅಲ್ಟ್ರಾಸೌಂಡಲ್ಲಿ ಕಿಡ್ನಿ ಸ್ಟ್ರಕ್ಚರು ನಾರ್ಮಲ್ ಇರಲ್ಲ. ಸೊ ಅವರನ್ನು ಕೂಡ ನಾವು ಕಿಡ್ನಿ ಡಿಸೀಸ್ ಅಂತ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಸೊ ನೀವು ಕೇಳ್ಬೋದು, ಯಾವ ಏಜ್ ಗ್ರೂಪಲ್ಲಿ ಇದು ಕಾಮನ್ನು ಅಂತ ಹೇಳಿ. ಈವನ್ ಚಿಕ್ಕ ಮಕ್ಕಳಲ್ಲೂ ಕೂಡ ಕ್ರಾನಿಕ್ ಕಿಡ್ನಿ ಡಿಸೀಸ್ ಬರ್ಬೋದು. Even ninety year old, ninety five year old ಪೇಷಂಟ್ಸಲ್ಲೂ ಕೂಡ ಕ್ರಾನಿಕ್ ಕಿಡ್ನಿ ಡಿಸೀಸು ಬರ್ಬೋದು. Age is no bar for chronic kidney disease. Signs and symptoms of chronic kidney disease ಅಂತ ನೀವು ಕೇಳ್ಬೋದು. ಇನಿಷಿಯಲ್ ಸ್ಟೇಜಸ್ಸು ಇವಾಗ ಏನು ಅಂದರೆ, ಕ್ರಾನಿಕ್ ಕಿಡ್ನಿ ಡಿಸೀಸು ಸ್ಟೇಜಸ್ ಇದ್ದಾವೆ. Stage one to stage five ಇದೆ, ಸ್ಟೇಜ್ ಫೈವ್ ಡಿ ಕೂಡ ಇದೆ. ಸೊ ಸ್ಟೇಜ್ ಒನ್ನಲ್ಲಿ ಏನು ಸಿಮ್ಟಮ್ಸ್ ಇರೋಲ್ಲ ಪೇಷಂಟ್ಸಲ್ಲಿ. ಇದ್ದರೂ ಇರ್ಬೋದು, ಇಲ್ಲದೇನೂ ಇರ್ಬೋದು. ಬಟ್ ಮೋಸ್ಟ್ ಆಫ್ the ಪೇಷಂಟ್ಸಲ್ಲಿ early ಸ್ಟೇಜಸಲ್ಲಿ ಏನು ಸಿಮ್ಟಮ್ಸ್ ಕಾಣಿಸಲ್ಲ. ಸೊ ಲೇಟ್ ಸ್ಟೇಜಸಲ್ಲಿ, ಸಿ ಕೆ ಡಿ ಫೈ ಸ್ಟೇಜಸಲ್ಲಿ ಎಷ್ಟೊಂದು ಸುಮಾರು ತೊಂದರೆಗಳು ಕಾಣಿಸ್ಕೊಬೋದು. ಯಾವ ಥರ ತೊಂದರೆಗಳು ಅಂದರೆ, ಒಂದು ಹಿಮೋಗ್ಲೋಬಿನ್ ಕಮ್ಮಿ ಆಗ್ಬೋದು, ಬ್ಲಡ್ ಪ್ರೆಷರು ತುಂಬ ರೈಸ್ ಆಗ್ಬೋದು. ಆಮೇಲೆ just by going by organ wise ನಾವು ಆ, ಮೆದುಳು ಮೆದುಳಲ್ಲಿ ಯುರೇಮಿಕ್ ಎನ್ಸೆಫಲೋಪತಿ ಅಂತ ಕರಿತೀವಿ. ತುಂಬ ವೇಸ್ಟ್ ಪ್ರಾಡಕ್ಟ್ಸ್ ಕಲೆಕ್ಟ್ ಆಗ್ಬಿಟ್ಟು ಬ್ರೈನಿಗೆ ಎಫೆಕ್ಟ್ ಆಗ್ಬೋದು, ಅದು ಒಂದು. ಆಮೇಲೆ ಪೇಷಂಟ್ಸು ಒಂದು ಸಾರಿ ಶ್ವಾಸಕೋಶದಲ್ಲಿ ನೀರು ತುಂಬೋದು. ಎಕ್ಸೆಸಿವ್ ಆಗಿ ವಾಟರು, ಸಾಲ್ಟು ರಿಟೆನ್ಷನ್ ಆದಾಗ ಶ್ವಾಸಕೋಶದಲ್ಲಿ ನೀರು ತುಂಬೋದು. ಹಾರ್ಟಲ್ಲಿ ಸ್ವಲ್ಪ ವೇಸ್ಟ್ ಪ್ರಾಡಕ್ಟ್ಸಿಂದ ಸ್ವಲ್ಪ ಇನ್ಫ್ಲಮೇಷನ್ ಆಗ್ಬೋದು. ಆಮೇಲೆ ಗ್ಯಾಸ್ಟ್ರೈಟಿಸ್ ಇಶ್ಯೂಸ್ ಆಗ್ಬೋದು ಪೇಷಂಟ್ಸಲ್ಲಿ, ತುಂಬ ನೆವೆ ಆಗ್ಬೋದು ಚರ್ಮದಲ್ಲಿ. ಆಮೇಲೆ ಯೂರಿನ್ ಕಡಿಮೆ ಆಗ್ಬೋದು. ಸೊ ಈ ಥರ ಸುಮಾರು ತೊಂದರೆಗಳು ಕಾಣಿಸ್ಕೊಬೋದು. ಆಮೇಲೆ ಓವರಾಲ್ ಆಗಿ ವೆಯ್ಟ್, ಪೇಷಂಟ್ಸು ವೆಯ್ಟ್ ರೆಡ್ಯೂಸ್ ಆಗ್ಬೋದು.
ಯೂರಿನ್ನು ಯೂರಿನ್ ಔಟ್ಪುಟ್ಟು ಕಮ್ಮಿ ಆಗೋದು. ಸೊ ಇದೆಲ್ಲ ಒಂದಿಷ್ಟು signs and symptoms of chronic kidney disease later ಸ್ಟೇಜಸಲ್ಲಿ. Especially early ಸ್ಟೇಜಸಲ್ಲಿ ಎಷ್ಟೋ ಎಷ್ಟೊಂದು ಸುಮಾರು ಜನ ಏಸಿಂಪ್ಟಮ್ಯಾಟಿಕ್ ಇರ್ತಾರೆ. Risk factors for chronic kidney disease ಅಂದರೆ ಒಂದು diabetes. Diabetes most common cause of chronic kidney disease. ಇನ್ನೊಂದು ಹೈಪರ್ ಟೆನ್ಷನ್ನು. ಆಮೇಲೆ ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್ ಕೂಡ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಒಬೆಸಿಟಿ, ಎಕ್ಸೆಸಿವ್ ಆಗಿ ಒಬೆಸಿಟಿ ಇದ್ದವ್ರಿಗೆ ಕಿಡ್ನಿ ಇಶ್ಯೂಸು ಸ್ವಲ್ಪ ಕಾಮನ್. ಏನೇನು ಕಾರಣಗಳಿರ್ತವೆ ಕ್ರಾನಿಕ್ ಕಿಡ್ನಿ ಡಿಸೀಸು? ಒಂದು ಡಯಾಬಿಟೀಸಿಂದಾನೇ ಆಗಿರ್ಬೋದು, ಹೈಪರ್ ಟೆನ್ಷನಿಂದಾನೇ ಆಗಿರ್ಬೋದು. ಆಮೇಲೆ I G A nephropathy ಅಂತ ಹೇಳ್ತೀವಿ, ಅದರಿಂದ ತುಂಬ ಕಾಮನ್ ಆಗಿ ಆಗತ್ತೆ ಕಿಡ್ನಿ ಇಶ್ಯೂಸು. ಆಮೇಲೆ ಪೇ ಹೆಣ್ಮಕ್ಳಲ್ಲಿ ಎಸ್ ಎಲ್ ಇ ಅಂತ ಕರಿಬೋದು. ಅದರ್ ಆಟೋ ಇಮ್ಯೂನ್ ಡಿಸಾರ್ಡರ್ಸು ಕೂಡ ಕಿಡ್ನಿ ಇಶ್ಯೂಸ್ ಕಾಸ್ ಮಾಡ್ಬೋದು. ಆಮೇಲೆ ಯೂರಾಲಜಿಕಲ್ ಪ್ರಾಬ್ಲಮ್ಸು, ಎಸ್ಪೆಷಲಿ ಏನು ಹೇಳ್ತೀವಿ ಆಬ್ಸ್ಟ್ರಕ್ಟಿವ್ ನೆಫ್ರೋಪತಿ ಅಂತ, ಅದರಿಂದನೂ ಕಿಡ್ನಿ ಇಶ್ಯೂಸ್ ಆಗ್ಬೋದು. ಸೊ ಡಯಾಗ್ನೋಸಿಸ್ ಹೇಗೆ ಮಾಡ್ತೀವಿ ಕ್ರಾನಿಕ್ ಕಿಡ್ನಿ ಕ್ರಾನಿಕ್ ಕಿಡ್ನಿ ಡಿಸೀಸ್ನ ಅಂದರೆ ಒಂದು you simple urine test, ಒಂದು ಸೀರಮ್ ಕ್ರಿಯಾಟಿನಿನ್ ಟೆಸ್ಟು, ಆಮೇಲೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನು. ಈ ಮೂರು ಟೆಸ್ಟ್ಗಳು ತುಂಬ ಇಂಪಾರ್ಟೆಂಟು. ಈ ಮೂರು ಟೆಸ್ಟ್ಗಳಲ್ಲೇ ಪೇಷಂಟ್ಸ್ಗೆ ಕಿಡ್ನಿ ಇಶ್ಯೂಸ್ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಒಂದು ಸಾರಿ ನಾವು ಪೇಷಂಟ್ಸ್ಗೆ ಕಿಡ್ನಿ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇದೆ ಅಂತ ಗೊತ್ತಾದ ಮೇಲೆ ನಾವು ಅವ್ರಿಗೆ ಒಂದು ಸ್ಟ್ರಿಕ್ಟ್ ಡಯಟ್ನ ಇನ್ಸ್ಟ್ರಕ್ಟ್ ಮಾಡ್ತೀವಿ, ಇದೇ ಥರ ತೊಗೊಬೇಕು ಡಯಟ್ ಅಂತ ಹೇಳಿ. ಎಸ್ಪೆಷಲಿ ಅರ್ಲಿ ಸ್ಟೇಜಸಲ್ಲಿ ಅಷ್ಟೊಂದು ಡಯಟ್ರಿ ಮಾಡಿಫಿಕೇಷನ್ಸ್ ಬೇಕಾಗಲ್ಲ. ಲೇಟರ್ ಸ್ಟೇಜಸಲ್ಲಿ ಡಯಟ್ರಿ ಮಾಡಿಫಿಕೇಷನ್ಸು ಇಂಟೆನ್ಸಿಫೈ ಆಗುತ್ತೆ. ಸೊ ಲೇಟರ್ ಸ್ಟೇಜಸಲ್ಲಿ ನಾನು ಹೇಳಬೇಕು ಅಂದರೆ ಸ್ವಲ್ಪ ಫ್ಲೂಯಿಡ್ ರಿಸ್ಟ್ರಿಕ್ಷನ್, ಎಸ್ಪೆಷಲಿ ಯಾರಿಗೆ ಸ್ವಲ್ಪ ನೀರು ತುಂಬ್ಕೊಳ್ತಾ ಇರುತ್ತೆ, ಸಾಲ್ಟ್ ಕಂಟೆಂಟ್ ಯಾರಿಗೆ ಮೈಯಲ್ಲಿ ತುಂಬ್ಕೊಳ್ತಾ ಇರುತ್ತೆ ಅಂಥವ್ರಿಗೆ ಸಾಲ್ಟ್ ರೆಸ್ಟ್ರಿಕ್ಷನ್ ಅಂತ ಹೇಳ್ತೀವಿ. ಆಮೇಲೆ ಪೊಟ್ಯಾಷಿಯಮ್ ಕಂಟೆಂಟು ಕೂಡ ನಾವು ರಿಸ್ಟ್ರಿಕ್ಟ್ ಮಾಡಬೇಕು ಡಯಟಲ್ಲಿ ಅಂತ ಹೇಳ್ತೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಪೇನ್ ಕಿಲ್ಲರ್ಸ್ ಆಗಲಿ, ಓವರ್ the counter ತಲೆನೋವಿಗೆ ಅಂತ ಹೇಳಿ ಯಾವ್ದಾ ಯಾವುದೇ ಕಾರಣಕ್ಕೂ ನೀವಾಗಲೇ ನೀವೇ ಮೆಡಿಸಿನ್ಸ್ ತೊಗೊಳಕ್ಕೆ ಹೋಗಬೇಡಿ. ಆಮೇಲೆ ಯಾವಾಗಲೂ ಅಷ್ಟೇ, ಯಾವ್ದಾರ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡೋ ಡಾಕ್ಟ್ರ್ ಹತ್ರ ಹೋದರೆ ನೀವು ಹೇಳಬೇಕು, ನನ್ನ ಹತ್ರ ಕಿಡ್ನಿ ಪ್ರಾಬ್ಲಮ್ ಇದೆ, ಈ ಥರ ಮೆಡಿಸಿನ್ಸ್ ಕೊಡಿ ಅಂತ ಹೇಳಿ ಹೇಳಬೇಕು. ಕಿಡ್ನಿಗೆ ಸೇಫ್ ಆಗಿರೋ ಮೆಡಿಸಿನ್ಸ್ ಕೊಡಿ ಅಂತ ಹೇಳಬೇಕು. ಆವಾಗ ಅದ್ರ ಪ್ರಕಾರನೇ ಮಾಡಿಫಿಕೇಷನ್ಸ್ ಮಾಡಿ ಕೊಡ್ತಾರೆ. ಬೇರೆ ಯಾವ್ದಾರ ಸ್ಪೆಸಿಫಿಕ್ ಆಗಿ ಕಿಡ್ನಿ ರಿಲೇಟೆಡ್ ಮೆಡಿಸಿನ್ಸ್ ಇದೆಯಾ ಅಂತ ನೀವು ಕೇಳಿದ್ರೆ, ನಾವು ಯೂಶ್ವಲಿ ನಾವು ಡಯಾಬಿಟಿಕ್ ಕಿಡ್ನಿ ಡಿಸೀಸ್ ಏನಾದರೂ ಆಗಿದ್ರೆ ನಿಮ್ಮಲ್ಲಿ ಡಯಾಬಿಟಿಕ್ನ ಸ್ಟ್ರಿಕ್ಟ್ ಕಂಟ್ರೋಲ್ ತೊಗೊಳ್ಳಿ ಅಂತ ಹೇಳ್ತೀವಿ. ಹೈಪರ್ ಟೆನ್ಷನ್ನ ಕರೆಕ್ಟಾಗಿ ಕಂಟ್ರೋಲ್ ಮಾಡಿ ಅಂತ ಹೇಳ್ತೀವಿ. ಆಮೇಲೆ ಓವರ್ the counter ಮೆಡಿಕೇಷನ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಆಮೇಲೆ A C A R Bs ಅಂತ ಹೇಳ್ತೀವಿ, ಅದೊಂದು ಮೆಡಿಸಿನ್ಸ್ನ ನಾವು ಶುರು ಮಾಡಿರ್ತೀವಿ ಸುಮಾರು ಕಿಡ್ನಿ ಪ್ರಾಬ್ಲಮ್ ಇರೋ ಪೇಷಂಟ್ಸಲ್ಲಿ. ಏನಾದರೂ ಪ್ರಿವೆಂಟಿವ್ ಮೆಜರ್ಸ್ ಇದೆಯಾ ಕ್ರಾನಿಕ್ ಕಿಡ್ನಿ ಡಿಸೀಸಲ್ಲಿ ಅಂತ ನೀವು ಕೇಳಿದ್ರೆ, ಮೇನಾಗಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಮಾಡ್ಕೊಬೇಕು, ಡಯಾಬಿಟೀಸ್ನ ಕರೆಕ್ಟಾಗಿ ಕಂಟ್ರೋಲ್ ಇಟ್ಕೊಬೇಕು, ಹೈಪರ್ ಟೆನ್ಷನ್ನ ಕಂಟ್ರೋಲ್ ಇಟ್ಕೊಬೇಕು, ಸ್ಟ್ರೆಸ್ ಮ್ಯಾನೇಜ್ ಮಾಡಬೇಕು, ಆಮೇಲೆ ಎಕ್ಸಸೈಸು ರೆಗ್ಯುಲರಾಗಿ ಮಾಡಬೇಕಾಗತ್ತೆ. ಆಮೇಲೆ preventive measures, one of the most important preventive measures ಅಂದರೆ ಓವರ್ the counter ಮೆಡಿಕೇಷನ್ಸ್ನ ಅವಾಯ್ಡ್ ಮಾಡಿ. C K D five later ಸ್ಟೇಜಸಲ್ಲಿ ಅಕಸ್ಮಾತು ಸುಮಾರು ಜನ ಪೇಷಂಟ್ಸು ಇನಿಷಿಯಲ್ ಸಿಮ್ಟಮ್ಸ್ನ ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ಸೊ ಅಲ್ಟಿಮೇಟ್ಲಿ ಅವರು ಡಯಾಲಿಸಿಸ್ ಸ್ಟೇಜ್ ಬಂದಾಗಲೇ ನಮ್ಮನ್ನು ಕಾಣ್ತಾರೆ. ಸೊ ಆವಾಗ ನಮ್ಮ ನಿಮಗೆ ಏನು ಆಪ್ಷನ್ ಇರುತ್ತೆ ಅಂತ ಕೇಳ್ಬೋದು. ಸೊ ಒಂದು ಡಯಾಲಿಸಿಸ್ ಇರುತ್ತೆ, ಇನ್ನೊಂದು ಟ್ರಾನ್ಸ್ಪ್ಲಾಂಟೇಷನ್ನು. ಡಯಾಲಿಸಿಸಲ್ಲಿ ಎರಡು ಥರ ಇರುತ್ತೆ, ಒಂದು ಹಿಮೋಡಯಾಲಿಸಿಸು, ಆಮೇಲೆ ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸು. ಟ್ರಾನ್ಸ್ಪ್ಲಾಂಟೇಷನ್ ಬಂದು ಒಂದು ಬೆಟರ್ ಔಟ್ಕಮ್ ಇರುತ್ತೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡ್ರೆ ಬೆಟರ್ ಔಟ್ಕಮ್ ಇರುತ್ತೆ. So early detection is the key. So kidney problems ಯಾವಾಗಲೂ ಅಷ್ಟೇ, ಯಾವಾಗ ಫಸ್ಟ್ ನಾವು ಆದಷ್ಟು ಬೇಗ ಡಿಟೆಕ್ಟ್ ಮಾಡ್ತೀವೋ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಇರುತ್ತೆ. ಅಕಸ್ಮಾತ್ ಇನಿಷಿಯಲ್ ಸ್ಟೇಜಸಲ್ಲೇ ಬಂದರೆ ಅವರಲ್ಲಿ ಒಂದು ರೀನಲ್ ಬಯಾಪ್ಸಿ ಅಂತ ಅಡ್ವೈಸ್ ಮಾಡ್ಬೋದು, ಅಥವಾ ಪೇಷಂಟ್ಗೆ ಬೇರೆ ಬಯಾಪ್ಸಿ ಮಾಡಿ ಅದ್ರ ಪ್ರಕಾರ ಏನಾದರೂ ಬೇರೆ ಕಾರಣದಿಂದ ಪ್ರಾಬ್ಲಮ್ ಆಗ್ತಾ ಇದೆಯಾ ಕಿಡ್ನಿಗೆ, ಅದ್ರ ಪ್ರಕಾರ ಎಷ್ಟೊಂದು ಸಾರಿ ಟ್ರೀಟ್ಮೆಂಟ್ ಇರುತ್ತೆ. ಹಾಗಾಗಿ ಸಿ ಕೆ ಡಿ ಪ್ರೋಗ್ರೆಷನ್ನ ನಾವು ರಿಟೈರ್ಡ್ ಮಾ ರಿಟಾರ್ಡ್ ಮಾಡ್ಬೋದು. ಹಾಗಾಗಿ ನೀವು ಡಯಾಲಿಸಿಸ್ ಸ್ಟೇಜ್ನ ಆದಷ್ಟು ಪೋಸ್ಟ್ಪೋನ್ ಮಾಡ್ಬೋದು, ಅಥವಾ ನೀವು ಡಯಾಲಿಸಿಸ್ ಸ್ಟೇಜ್ಗೆ ಬರ್ದೇ ಇರ್ಬೋದು. Okay, thank you.